ಮಾಡ್ತೀನಿ, ಓಕೆನಾ? ಸಾಕ್ಬಿಡು. ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ವೆಡ್ನೆಸ್ಡೇ ಆ್ಯಂಡ್ ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಿದ್ದೆ. ಯಾವಾಗಲೂ ಮಾಡ್ಕೊತೀವಿ, ಪ್ರತಿ ವಾರನೂ ಪೂಜೆ ಮಾಡಬೇಕಾದ್ರೆ ಮನೆ ಕ್ಲೀನ್ ಮಾಡ್ಕೊತಾ ಇರ್ತೀವಿ. ಬಟ್ ಹಬ್ಬಗಳೇನಾದರೂ ಬಂದಾಗ ಸ್ವಲ್ಪ ಎಕ್ಸ್ಟ್ರಾ ಕ್ಲೀನಿಂಗು, ಒಂದು ಸ್ವಲ್ಪ ಎಕ್ಸ್ಟ್ರಾ ಕೆಲಸಗಳು ಇರುತ್ತೆ. ಸೊ ನಾನು ಕೂಡ ಇವತ್ತು ಮನೆಯಲ್ಲಿ ಧೂಳೆಲ್ಲ ಕೊಡೋಬಿಟ್ಟು ನೀಟಾಗಿ ಕಸ ಗುಡಿಸ್ಕೊಂಡು ಮನೆಯೆಲ್ಲ ಒರೆಸ್ಕೊಂಬಿಟ್ಟೆ. ಈ ಮನೆ ಕೆಲಸ ಎಲ್ಲ ಮುಗ್ದೋಗ್ಬಿಟ್ರೆ ಆಲ್ಮೋಸ್ಟ್ ಒಂದು 50% ಕೆಲಸ ಮುಗ್ದಂಗೆ ನನಗೆ. ಯಾಕಂದರೆ ಈ ಒಂದು ಕೆಲಸನೇ ನನಗೆ ಜಾಸ್ತಿ ಟೈಮ್ ತಗೊಳ್ಳೋದು. ಈ ಕೆಲಸ ಮುಗಿದ್ರೆ ಇನ್ನು ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಳ್ಳೋದೆ. ಯೂಶ್ವಲಿ ಮನೇಲಿ ಕೆಲಸಗಳು ಯಾವಾಗಲೂ ಇರುತ್ತೆ. ಬಟ್ ಈ ಹಬ್ಬಗಳ ಟೈಮಲ್ಲಾದರೆ ಎಷ್ಟು ಮಾಡಿದ್ರೂ ಹಬ್ಬದ ದಿನ, ಹಬ್ಬದ ಹಿಂದಿನ ದಿನ ಎಷ್ಟು ಕೆಲಸ ಮಾಡಿಕೊಂಡ್ರು, ಎಷ್ಟು ಪ್ರಿಪ್ರೇಷನ್, ಈ ಹಬ್ಬದ ಪ್ರಿಪ್ರೇಷನ್, ಈ ಕೆಲಸ ಆ ಕೆಲಸ ಅಂದ್ಕೊಂಡು ಎಷ್ಟು ಮಾಡಿಕೊಂಡ್ರು ಮತ್ತು ಸಣ್ಣ ಪುಟ್ಟ ಕೆಲಸಗಳಿದ್ದೇ ಇರುತ್ತೆ. ನಾನು ಆಗಲೇ ಹೇಳ್ದಂಗೆ ಹಿಂದಿನ ದಿನ, ಹಬ್ಬದ ಹಿಂದಿನ ದಿನವೇ ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊತಿದ್ದೆ. ಮನೆಗಳೆಲ್ಲ ಒರೆಸ್ಕೊಂಡಾದಮೇಲೆ ಹೊರಗಡೆ ಎಲ್ಲ ನೀಟಾಗಿ ಕಸ ಗುಡಿಸ್ಕೊಂಡು ನೀರು ಹಾಕ್ಕೊಂಡು ರಂಗೋಲಿ ಕೂಡ ರಾತ್ರಿಯೇ ಹಾಕ್ಕೊಂಡ್ಬಿಡ್ತಾಯಿದ್ದೆ ನಾನು. ಬೆಳಿಗ್ಗೆ ಎದ್ದಿದ ತಕ್ಷಣ ಒಂದು ಸ್ವಲ್ಪ ಬೇಗ ದೀಪ ಹಚ್ಚೋಣ ಅಂತೇಳ್ಬಿಟ್ಟು, ಇಲ್ಲ ಬೆಳಿಗ್ಗೆ ಎದ್ದು ಮಾಡ್ಕೊಳ್ಳೋಣ, ಹೊರಗಡೆ ಕಸ ಗುಡಿಸೋದು, ನೀರು ಹಾಕೋದು, ರಂಗೋಲಿ ಹಾಕೋದು ಅಂದರೆ ಇದಕ್ಕೆ ಸುಮಾರು ಟೈಮ್ ಆಗೋಗ್ಬಿಡುತ್ತೆ. ಮತ್ತು ಬೇಗ ದೀಪ ಹಚ್ಚೋಣ ಅಂದ್ಕೊಂಡಿರ್ತೀವಲ್ಲ, ಅದು ಲೇಟ್ ಆಗುತ್ತೆ. ಹಬ್ಬದ ದಿನ ಬೆಳಿಗ್ಗೆ ಬೇಗ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಬಿಟ್ರೇ ಒಂದು ಹಬ್ಬದ ಕಳೆ ಅನ್ನೋದು. ಹಾಗಾಗಿ ನಾನು ಹೊರಗಡೆ ಕೆಲಸ ಎಲ್ಲ, ಈ ರಂಗೋಲಿ ಕೆಲಸ ಎಲ್ಲನೂ ರಾತ್ರಿಯೇ ಮಾಡ್ಕೊತಿದ್ದೆ. ಹೊಸ್ಲೆಲ್ಲ ತೊಳೆದು ಹೊಸ್ಲು ಒರೆಸ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡು ರಂಗೋಲಿ ಹಾಕ್ಕೊಂಡು ಅದಾದಮೇಲೆ ಸಿಂಪಲ್ಲಾಗಿ ಹೊರಗಡೆ ಕೂಡ ರಂಗೋಲಿ ಹಾಕ್ಕೊಂಡಿದ್ದಾಯಿತು ಚಾಕ್ ಪೀಸಲ್ಲೇ. ಆ್ಯಕ್ಚುಲಿ ಈ ಹಬ್ಬದ ವಿಶೇಷತೆಗಳಲ್ಲಿ ಈ ರಂಗೋಲಿ ಹಾಕೋದು ಕೂಡ ಒಂದಾಗಿರುತ್ತೆ. ದೊಡ್ಡದಾಗಿ ರಂಗೋಲಿ ಹಾಕಿ ಅದಕ್ಕೆ ಕಲರ್ಸ್ ಎಲ್ಲ ತುಂಬ್ತಾರೆ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ನನಗೂ ಬರುತ್ತೆ ರಂಗೋಲಿ ಹಾಕೋಕೆ, ನೀಟಾಗಿ ಹಾಕ್ತೀನಿ ನಾನು. ಬಟ್ ಏನಂದರೆ ನಮ್ಮ ಮನೆ ಮುಂದೆ ಈ ಥರ ಚಾಕ್ ಪೀಸಲ್ಲಿ ಹಾಕ್ಕೊಂಡಿರೋದ್ರಿಂದ ಜಾಸ್ತಿ ಅಷ್ಟೊಂದು ನಾನೇನು ರಂಗೋಲಿ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಈ ಸಲ. ಸಗಣಿಯಲ್ಲಿ ಸಾರಿಸ್ಬಿಟ್ಟು ರಂಗೋಲಿ ಹಿಟ್ಟಲ್ಲಿ ರಂಗೋಲಿ ಹಾಕಿ ಕಲರ್ಸ್ ತುಂಬಿದ್ರೆ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಅದನ್ನೆಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಸರಿ ಆಯಿತು ಇಷ್ಟೇ ಅಂತೇಳ್ಬಿಟ್ಟು ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡು ಮತ್ತೆ ನೆಕ್ಸ್ಟ್ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ರೊಟೀನ್ ಬ್ಲ್ಯಾಕ್ ಕಾಫಿ ಕುಡಿದು ನನ್ನ ಮಗ ಕೂಡ ಎದ್ಬಿಟ್ಟ ಬೇಗ. ಅವನಿಗೂ ಸ್ವಲ್ಪ ಹಾಲು ಕಾಯಿಸ್ಕೊಟ್ಟು ಕುಡ್ದಾದ್ಮೇಲೆ ಬೇಗ ಸ್ನಾನ ಮಾಡಿಸ್ಬಿಟ್ಟೆ. ಚಳಿ ಇತ್ತು, ಬಟ್ ಹಬ್ಬದ ದಿನ ಇರಲಿ ಏನು ಪರವಾಗಿಲ್ಲ ಒಂದಿನ ಮಾಡಿಸಿದ್ರೆ ಅಂತೇಳ್ಬಿಟ್ಟು ಬೇಗ ಸ್ನಾನ ಕೂಡ ಮಾಡಿಸಿದ್ದಾಯ್ತು ಅವನಿಗೆ. ನನ್ನ ಮಗನಿಗೆ ಸ್ನಾನ ಮಾಡ್ಕೊಳ್ಳೋದು ಇಷ್ಟ, ಎಷ್ಟೊತ್ತಲ್ಲಿ ಎಬ್ಬರಿಸಿ ಮಾಡಿಸಿದ್ರು ಸ್ನಾನ ಮಾಡ್ಕೊತಾನೆ.
ಇಲ್ಲಿ ಹಬ್ಬ ಇದೆ ಮಾಡ್ಬಾರ ನೋವಿದ್ ನಂಗೆ.
ಎಲ್ಲಿ?
ಇಲ್ಲಿ.
ನಿಧಾನಕ್ಕೆ ಹಾಕ್ಲಾ? ನಿಧಾನಕ್ಕೆ ಹಾಕ್ಲಾ? ಹಂಗೆ.
ರಾತ್ರಿ ಲೇಟ್ ಹಾಕಿದ್ದಲ್ಲ. ಅಮ್ಮ, ನಾನು ತಿಕ್ಕು ಪಾಪಿದ್ದಾಗ ಬೊಟ್ಟು ಇಲ್ಲಿರ್ತದೆ.
Very good.
ಲಾಗ ಮೊಟ್ಟೆ ತಂದಿದ್ಯಾ?
ಅದು ಕಡೆ ಹಳೇದಾಗೋಗಿತ್ತಲ್ಲ ಅದಕ್ಕೆ ಡಿ ಮಾರ್ಟಲ್ಲಿ.
ಅಮ್ಮ, ಇಲ್ಲಿ ಅಬ್ಬು ಇದ್ದಾರೋ?
ಹ್ಞೂ.
ಅಬ್ಬು ಅಬ್ಬು.
ಹುಷಾರಾಗಿ ನಿಧಾನಕ್ಕೆ ಮಾಡ್ತೀನಿ ಬಿಡು, ಹಿಂಗೆ ನಿಧಾನಕ್ಕೆ ಮಾಡ್ತೀನಿ.
ದೂರ ಹೋಗ್ಬೇಡ.
ಓಕೆ, ಇಲ್ಲ ಇಲ್ಲ ಇಲ್ಲ, ನಿಧಾನಕ್ಕೆ ಮಾಡ್ತೀನಿ.
ಅದು ಮಾಡ್ಬೇಡ ನಾನು. ಇದಾರು ಬರೀನಿ.
Okay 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 okay.
ಅಮ್ಮ. ಮಾಡಿ.
ನಿಧಾನಕ್ಕೆ ಮಾಡ್ತೀನಿ, ನಿಧಾನಕ್ಕೆ ಮಾಡ್ತೀನಿ, ನಿಧಾನಕ್ಕೆ ಮಾಡ್ತೀನಿ. ಓಕೆನಾ? ಸಾಕು ಬಿಡು, ಕಣ್ಣಲ್ಲಿ ಡಸ್ಟ್ ಹೋಗುತ್ತೆ.
ಕಾಣಿಸ್ತಿಲ್ಲ ನಿಂಗೆ.
ಕಾಣಿಸುತ್ತೆ ದೋಳು. ಸೂಪರ್ ಸೂಪರ್. ಮಗನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ. ದೇವ್ರ ಮನೆ ಎಲ್ಲ ಮುಂಚೆನೇ ಕ್ಲೀನ್ ಮಾಡಿದ್ದೆ. ಈಗ ಎಲ್ಲ ಒರೆಸ್ಕೊಂಡು ಮತ್ತು ಅರ್ಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಹಬ್ಬದ ಹಿಂದಿನ ದಿನವೇ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ದೇವ್ರ ಫೋಟೋಗಳೆಲ್ಲ ತೆಗೆದು ಒರೆಸಿಟ್ಕೊಂಡು ದೇವ್ರ ಮನೆಯೆಲ್ಲ ಒರೆಸಿ ನೀಟಾಗಿ ಕ್ಲೀನ್ ಮಾಡಿಟ್ಟಿದ್ದೆ. ಈಗ ಒಂದ್ಸಲ ಒರೆಸ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಯಾವಾಗಲೂ ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ಜಾಸ್ತಿ ಡಸ್ಟ್ ಆಗಿರಲ್ಲ, ಕ್ಲೀನಾಗೇ ಇರುತ್ತೆ. ಬಟ್ ಆ ಸಾಮಾನು ದೇವ್ರ ಸಾಮಾನುಗಳೆಲ್ಲ ತೆಗೆದು ದೇವ್ರ ಫೋಟೋಗಳು ತೆಗೆದು ಕ್ಲೀನ್ ಮಾಡಿಕೊಂಡು ತೊಳ್ಕೊಳ್ಳೋದಷ್ಟೇ. ಈ ಸಂಕ್ರಾಂತಿ ಹಬ್ಬ ಒಂಥರ ಸ್ಪೆಷಲ್ಲೇ ಎಲ್ಲರಿಗೂ. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ ಸ್ಟಾರ್ಟ್ ಆದಮೇಲೆ ಮತ್ತೆ ಬೇರೆ ಹಬ್ಬಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಈ 2026ರಲ್ಲಿ ಸ್ಟಾರ್ಟ್ ಆಗಿರೋ ಮೊದಲನೇ ಹಬ್ಬ. ನಾವು ಚಿಕ್ಕ ಮಕ್ಳಿರ್ಬೇಕಾದ್ರೆ ಯಾವುದೇ ಹಬ್ಬ ಬರಲಿ, ಈ ಸಂಕ್ರಾಂತಿ ಅಂತಲೇ ಅಲ್ಲ, ಯಾವುದೇ ಹಬ್ಬ ಬರಲಿ ಎಷ್ಟು ಖುಷಿ ಖುಷಿಯಿಂದ ಇರ್ತಿದ್ವಿ. ಬಟ್ ಈಗ ಹಬ್ಬ ಅನ್ನೋ ಖುಷಿಗಿಂತ ಜವಾಬ್ದಾರಿಗಳೇ ಹೆಚ್ಚಾಗಿರುತ್ತೆ. ಸೊ ಇರಲಿ, ಈ ಸಂಕ್ರಾಂತಿ ಹಬ್ಬ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ.
ಈ ಲಿಂಗನ ನಾನು ಕೋಟಿಲಿಂಗೇಶ್ವರ ಹೋದಾಗ ತೊಗೊಂಬಂದಿದ್ದೆ. ಆ್ಯಕ್ಚುಲಿ ನಾನು ಇನ್ನೂ ಸ್ವಲ್ಪ ಚೆನ್ನಾಗಿರೋದು ತೊಗೊಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ಅಲ್ಲಿ ಈ ಥರದ್ದೇ ಇದ್ದಿದ್ದು, ಚೆನ್ನಾಗಿರೋದು ಒಂದು ಸ್ವಲ್ಪ ದೊಡ್ಡ ಸೈಜು ಇರಲಿಲ್ಲ. ಎಲ್ಲ ಈ ಥರದ್ದು ಇನ್ನೂ ಸ್ವಲ್ಪ ಸಿಂಗಲ್ ಆಗಿರೋದು, ಚಿಕ್ಕದಾಗಿರೋದು ಆ ಥರ ಇತ್ತು. ಬಟ್ ನನಗೇನಂದರೆ ಅಲ್ಲಿ ಹೋಗಿರೋ ನೆನಪಿಗಾದ್ರೂ ಇರಲಿ ಅಂತೇಳ್ಬಿಟ್ಟು ಇದನ್ನೊಂದು ತೊಗೊಂಬಂದೆ. ನಾನು ನೆಕ್ಸ್ಟ್ ಟೈಮ್ ಎಲ್ಲಾದರೂ ಹೋದಾಗ ಒಂದು ಸ್ವಲ್ಪ ದೊಡ್ಡದಾಗಿರೋದು ಶಿವಲಿಂಗ ತೊಗೊಬೇಕು. ಪೂಜೆಗೆಲ್ಲ ರೆಡಿ ಮಾಡಾದಮೇಲೆ ಫಸ್ಟು ನನ್ನ ಮಗನೇ ಪೂಜೆ ಮಾಡ್ತಿದ್ದಾನೆ. ನಾನು ಮಾಡ್ತಿರ್ಬೇಕಾದ್ರೆ ಅವ್ನು ನನ್ನ ಜೊತೆಯಲ್ಲೇ ಇದ್ದ. ನನ್ನ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊತಿರ್ಬೇಕಾದ್ರೆ ನನ್ನ ಜೊತೆಯಲ್ಲೇ ಇದ್ದ ಅವನು. ಅವನಿಗೆ ಪೂಜೆ ಮಾಡೋದಂದರೆ ತುಂಬ ಇಷ್ಟ. ಪ್ರತಿ ಸರಿನೂ ನಾನು ಪೂಜೆ ಮಾಡಿದಾಗ ಬರ್ತಾನೆ, ಮಮ್ಮ ನಾನು ಮಾಡ್ತೀನಿ, ಮಾಯಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಕೂಡ ಪೂಜೆಗೆ ದೇವ್ರನ್ನೆಲ್ಲ ರೆಡಿ ಮಾಡಾದಮೇಲೆ ಫಸ್ಟು ಪೂಜೆ ಅವನ ಕೈಯಲ್ಲೇ ಮಾಡಿಸ್ತಾ ಇದ್ದೀನಿ. ನಾನು ಪ್ರತಿ ಸಲ ಪೂಜೆ ಮಾಡಿದಾಗೂ ಬರ್ತಾನೆ. ನಾನು ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ಅವನ ಕೈಲೇ ಪೂಜೆ ಮಾಡಿಸಿ ಅದಾದಮೇಲೆ ನಾನು ದೀಪ ಹಚ್ಕೊತೀನಿ, ಸಾರಿ ದೀಪ ಹಚ್ಚಿರ್ತೀನಿ, ಮತ್ತು ನಾನು ಪೂಜೆ ಮಾಡ್ಕೊತೀನಿ. ಸೊ ಈ ರೀತಿ ಪೂಜೆ ಮಾಡಿದೆ. ಸೊ ಪೂಜೆ ಮುಗಿದ್ಮೇಲೆ ಹೊಟ್ಟೆ ಹಶ್ವು ಆಗ್ತಾಯಿತ್ತು. ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಬೇಗ ಏನಾದರೂ ಅಡುಗೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ನಾನಿಲ್ಲಿ ರೈಸ್ಗೆ ಇಟ್ಕೊತಾ ಇದ್ದೀನಿ. ಸಾಂಬಾರು ಇದ್ಕಿನ ಬೇಳೆ ಸಾಂಬಾರಿಗೆ ನಾನು ನಿನ್ನೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದ್ಕಿನ ಬೇಳೆ ಸಾಂಬಾರು ಮಾಡಿಕೊಂಡು ಸ್ವಲ್ಪ ರೈಸ್ ಮಾಡಿಕೊಂಡು ಸ್ವಲ್ಪ ಸ್ವೀಟ್ ಪೊಂಗಲ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸಂಕ್ರಾಂತಿ ಹಬ್ಬದ ವಿಶೇಷ ಅಡುಗೆ ಗೆಣಸು, ಕಡಲೆಕಾಯಿ ಮತ್ತು ಅವರೆಕಾಯಿನ ನೆನೆಸಿದ್ದೆ. ಅದನ್ನು ವಾಶ್ ಮಾಡಿಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇವನ್ನ ಬೇಯಿಸ್ಕೊಳ್ಳೋಕ್ಕೂ ಮುಂಚೆನೇ ಒಂದು 2-3 ಅವರ್ಸ್ ನೆನೆಸಿಟ್ಟು ಅಥವಾ ನೈಟೇ ನೆನೆಸ್ತೀವಿ ಅಂದ್ರೂ ಒಳ್ಳೆಯದೇ. ನೆನೆಸಿಟ್ಟು ಅದಾದಮೇಲೆ ವಾಶ್ ಮಾಡಿಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಅದರಲ್ಲಿರೋ ಮಣ್ಣೆಲ್ಲ ಬಿಟ್ಕೊಳ್ಳುತ್ತೆ. ಒಂದು ಕಡೆ ಅದನ್ನು ಬೇಯಿಸೋಕ್ಕಿಟ್ಬಿಟ್ಟು ಇನ್ನೊಂದು ಕಡೆ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಡು ಅದಾದಮೇಲೆ ಇದಕ್ಕಿನ ಬೇಳೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಬೇಳೆ ಎಲ್ಲ ಸಾಫ್ಟಾಗಿ ಹಸಿ ಸ್ಮೆಲ್ ಹೋದ್ಮೇಲೆ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆ ಎಲ್ಲ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಸಾಲೆ ಹಾಕಿದ್ಮೇಲೆ ಒಂದು 2-3 ಮಿನಿಟ್ಸ್ ಫ್ರೈ ಮಾಡಿಕೊಂಡು ಟೇಸ್ಟಿಗೆ ಎಷ್ಟು ಬೇಕೋ ನೋಡಿಕೊಂಡು ಸಾಲ್ಟ್ ಹಾಕ್ಕೊಂಡು ಅದಾದಮೇಲೆ ಒಂದು 2 ಟೊಮೊಟೊ, ಒಂದು 3 ಬದನೆಕಾಯಿ, 2ರಿಂದ 3 ಆಲೂಗಡ್ಡೆ ನೀಟಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಹಾಕ್ಕೊಬೇಕು. ನಾನಿಲ್ಲಿ ಫುಲ್ ರೆಸಿಪಿ ಶೇರ್ ಮಾಡ್ತಿಲ್ಲ, ನಾನು ವೀಡಿಯೋ ಏನು ಮಾಡಿದ್ದೀನಿ ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ ಅಷ್ಟೇ.
ನಾನು ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಅನಿಸುತ್ತೆ ಪೂರ್ತಿ ಸಾಂಬಾರು ಮಾಡೋ ರೆಸಿಪಿನ. ಸೊ ಟೊಮೊಟೊ, ಬದನೆಕಾಯಿ, ಆಲೂಗಡ್ಡೆ ಸೇರಿಸ್ಕೊಂಡಾದ್ಮೇಲೆ ನಾವಿಲ್ಲಿ ನೀರು ಎಷ್ಟು ಬೇಕೋ ನೋಡಿಕೊಂಡು ನೀರು ಹಾಕ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಕೊಂಡು ವಿಸಿಲ್ ಇಟ್ಕೊಳ್ಳೋದಷ್ಟೇ. ಸೊ ಇಷ್ಟೇ, ಸಾಂಬಾರು ರೆಡಿ ಆಯಿತು. ವೈಟ್ ರೈಸ್ ಆಯಿತು, ಸಾಂಬಾರು ಆಯಿತು, ಕಡಲೆಕಾಯಿ ಅದೇನೋ ಗೆಣಸು ಅದೆಲ್ಲ ಬೇಯಿಸಿಟ್ಕೊಂಡೆ. ಫೈನಲಾಗಿ ಸ್ವಲ್ಪ ಸ್ವೀಟ್ ಕೂಡ ಮಾಡ್ಕೊತಾ ಇದ್ದೀನಿ. ಪೊಂಗಲ್ ಕೂಡ ತುಂಬ ಈಸಿಯಾಗಿ ತುಂಬ ಎಸ್.
ಅಮ್ಮ, ಬೆಳಿಗ್ಗೆ ಅಕ್ಕ ಮನೆಗೆ ಹೋಗಿದ್ಯಲ್ಲ?
ಸೊ ಈ ಪೊಂಗಲ್ನ ತುಂಬ ಈಸಿಯಾಗಿ ತುಂಬ ಬೇಗ ಮಾಡ್ಕೊಳ್ಬೋದು. ಜಾಸ್ತಿ ಟೈಮ್ ತೊಗೊಳ್ಳಲ್ಲ ಈ ರೆಸಿಪಿ ಮಾಡೋದಕ್ಕೆ. ಸೊ ಇಷ್ಟೇ ಸಿಂಪಲಾಗಿ ಇವತ್ತಿನ ಅಡುಗೆ ಮಾಡಿಕೊಂಡು, ಅಡುಗೆ ಎಲ್ಲ ಆದಮೇಲೆ ದೇವ್ರ ಮುಂದೆ ಎಡೆ ಹಾಕಿದೆ.
ನಾನು ಹಾಕಿದೆ ಅಷ್ಟೇ. ಇದು ಬಿಟ್ಟಿಲ್ಲ. ಏನು ಏನಮ್ಮ? ಪಾಪ ಪಾಪ ನೋಡಿಲ್ಲಿ. ಏನು? ಪಾಪ ಕುತ್ಕೊಳ್ಳಿ.
ಮುಕ್ಕೋ ಮುಕ್ಕೋ ಚಾಮೀನ್ ಮುಕ್ಕೋ.
ಪಾಪ ಇಲ್ಲೇ ಇದೆ ಪಾಪ ಇದು.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಮ್ಮನೆ ಸಂಕ್ರಾಂತಿ ಹಬ್ಬನ ಈ ಥರ ಆಚರಣೆ ಮಾಡಿದ್ವಿ ಅಥವಾ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ, ಎರಡೂ ಒಂದೇ ಅಲ್ವಾ? ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಈ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ, ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So once again happy Makara Sankranti to all my subscribers. Thank you for watching. Keep supporting me and take care. Bye.